ನಮ್ಗೆ ಎಷ್ಟು ಹತ್ರ ಇದೆ ಶಾಸಕರಿಗೆ ಅಂತಂದ್ರೆ ಸಣ್ಣ ಚರಂಡಿಯಲ್ಲಿ ಕ್ಲೀನ್ ಮಾಡಬೇಕಾದ್ರೆ ಬಲ್ಪ್ ಹೋದ್ರೆ ಸೊಳ್ಳೆ ಕಚ್ಚಿದ್ರೆ ಶಾಸಕರು ಫೋನ್ ಮಾಡ್ತಾರೆ ಅಂದ್ರೆ ಹತ್ತಾರು ಜನಪ್ರತಿನಿಧಿ ಮಾಡ್ತಕ್ಕಂಥ ಕೆಲಸದ ಒತ್ತಡ ಮೇಲೆ ಇದೆ ಸಭಾಧ್ಯಕ್ಷರೇ ಇವತ್ತು ನಾವೇನು ರಾಜಕೀಯವಾಗಿ ನಾನು ಏನು ಮಾತಾಡಕ್ಕೆ ಹೋಗೋದಿಲ್ಲ ಅದರಲ್ಲಿ ನಾವು ಮನವಿ ಮಾಡ್ಕೊಳ್ತಕ್ಕಂಥದ್ದು ಈಗ ನೀವು ಗ್ರಾಮೀಣ ಅಭಿವೃದ್ಧಿ ಬೇರೆ ಬೇರೆ ಅದಕ್ಕೆ ಕಾಂಗ್ರೆಸ್ ಶಾಸಕರು ಇಪ್ಪತ್ತೈದು ಕೋಟಿ ಅನೌನ್ಸ್ ಮಾಡಿದ್ವಿ ನಾವೇನು ಏನು ಮಾತಾಡ್ಲಿಲ್ಲ ಅದೇ ಸಂದರ್ಭದಲ್ಲಿ ನಮ್ಗೆ ಹತ್ತು ಕೋಟಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರಿ ಆದ್ರೆ ನಮ್ಗ ಒಂದು ನಯಾ ಪೈಸಾ ಕೂಡ ಅನುದಾನ ಬಂದಿಲ್ಲ ಪಿ ಡಬ್ಲ್ಯೂ ಡಿ ಇದು ಎಸ್ ಎಚ್ ಪಿ ಸ್ಟೇಟ್ ಹೈವೇದು ಕೊಟ್ರೆ ಅದೇನು ಒಂದೊಂದು ರೋಡ್ ಇರ್ತವೆ ನಮ್ಮಲ್ಲಿ ಒಂದೆರಡು ರೋಡ್ ಅದು ಬಿಟ್ರೆ ಒಳಗಡೆ ಇರ್ತಕ್ಕಂಥ ರಸ್ತೆಗೆ ಇವತ್ವರೆಗೂ ಕೂಡ ಒಂದ್ ರೂಪಾಯಿ ಅನುದಾನ ಕೂಡ ನಮ್ಗೆ ಬಂದಿಲ್ಲ ಮೂರನೇದು ಒಂದು ಸ್ವಲ್ಪ ಬರ್ತಾ ಇದೆ ಅದರದು ಆದ್ರೆ ನಮ್ಮ ನಿರೀಕ್ಷೆಗೆ ಮೀರ್ದಷ್ಟು ಅನುದಾನ ಕೂಡ ಬರ್ತಾ ಇಲ್ಲ ಇವತ್ತು ಆ ಭಾಗದಲ್ಲಿ ಇರ್ಬೋದು ಈ ಭಾಗದಲ್ಲಿ ಇರ್ಬೋದು ಆ ಭಾಗದ ಶಾಸಕರು ಸರ್ಕಾರವನ್ನ ಸಮರ್ಥನೆ ಮಾಡಲೇಬೇಕಾಗ್ತದೆ ಹೊರಗಡೆ ಅವರು ನೋವಿದ್ರು ಕೂಡ ಹೊರಗಡೆ ಅವರು ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ ಆಗಲ್ಲ ಅವ್ರ ಕೈಯಲ್ಲಿ ಯಾಕೆಂದ್ರೆ ಮಂತ್ರಿಗಳು ಏನೋ ನೀನೇ ಮಾತಾಡ್ತಾ ಇದೆಯಲ್ಲಪ್ಪ ಅಂತ ಹೇಳ್ತಾರೆ ಈಗ ಅವ್ರ ಅನುದಾನ ಬೇಡವಾ ಬೇಕೇ ಬೇಕು ಸಭಾಧ್ಯಕ್ಷ ಇವತ್ತು ನೀವು ಸಭಾಧ್ಯಕ್ಷರಾಗಿದ್ದೀರಿ ಕ್ಷೇತ್ರದಲ್ಲಿ ನಾನು ಸಭಾಧ್ಯಕ್ಷನಾಗಿದ್ದೀನಪ್ಪ ಡೆವಲಪ್ಮೆಂಟ್ ಅಂದ್ರೆ ಕೇಳ್ತಾರೆ ನಿಮ್ಮನ್ನ ಇನ್ನೂ ಹೆಚ್ಚು ನಿರೀಕ್ಷೆ ನಿಮ್ಮ ಮೇಲೆ ಇರ್ತದೆ ನೀವು ಆಗಿದ್ರೆ ಇನ್ನೂ ಜಾಸ್ತಿ ಗ್ರ್ಯಾಂಟ್ ಕೊಡ್ರಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕ್ಷೇತ್ರಕ್ಕೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಜಾಸ್ತಿ ಡೆವಲಪ್ಮೆಂಟ್ ಮಾಡಲೇಬೇಕಾಗ್ತದೆ ಇಲ್ಲಪ್ಪ ನಾನು ಮುಖ್ಯಮಂತ್ರಿ ಎಲ್ಲರಿಗೂ ಕೊಟ್ಟ ಮೇಲೆ ನಾನು ಕಡಿಮೆ ತಗೋತೀನಿ ಅಂದ್ರೆ ಒಪ್ಪೋದಿಲ್ಲ ಜನ ಯಾಕಂದ್ರೆ ಅಧಿಕಾರ ಐತೆ ಜಾಸ್ತಿ ಕೆಲಸ ಮಾಡ್ಕೊಳ್ಳಿ ನಮ್ದೇನು ಅಭ್ಯಂತರ ಇಲ್ಲ ಅದ್ರಲ್ಲಿ ಇವತ್ತು ನಾವು ಕ್ಷೇತ್ರದೊಳಗಡೆ ಕಾಲಿಡದೆ ಇರ್ತಕ್ಕಂಥ ಪರಿಸ್ಥಿತಿ ಮೊನ್ನೆ ನೋಡಿದ್ರೆ ಮಳೆ ನೂರ್ ಇಪ್ಪತ್ತು ವರ್ಷದಲ್ಲಿ ಮಳೆ ಬರದೇ ಇರ್ತಕ್ಕಂಥ ಮಳೆ ಬೆಂಗಳೂರಲ್ಲಿ ಬಿದ್ದಿದೆ ರೋಡ್ಗಳೆಲ್ಲ ಕೊಚ್ಕೊಂಡು ಒಟ್ಟಾಗವೇ ಅದರಲ್ಲಿ ಗುಂಡಿ ಮುಚ್ಚಿದ್ರಲ್ಲ ಆ ಗುಂಡಿ ಮತ್ತೆ ವಾಪಸ್ ತೆರ್ಕೊಂಡಿದೆ ನೀವು ಬೆಂಗಳೂರಲ್ಲಿ ಓಡಾಡ್ತಾ ಇರ್ತೀನಿ ನೋಡ್ರಿ ಬೆಂಗಳೂರಲ್ಲಿ ಬರೀ ರಸ್ತೆಗಳೇನೆ ಹಳ್ಳಿಯಲ್ಲಾದ್ರೂ ಹಳ್ಳಿ ಹಳ್ಳಿಗೆ ರಸ್ತೆ ಇರ್ತದೆ ಅದೇ ಇವತ್ತು ಇಡೀ ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಸಿಟಿಯಲ್ಲಿ ದೊಡ್ಡ ಸಮಸ್ಯೆ ಆಗೈತೆ ನಮ್ಗೆ ನಾವು ನಿಮ್ ಕೈ ಮುದ್ ಕೇಳ್ಕೊಳೋ ಇವತ್ತು ನಾವು ಎಲ್ಲಾ ಶಾಸಕರು ಅಲ್ಲಿ ಗೌರವಿತವಾಗಿ ಹೋಗ್ಬೇಕು ಅಂತಂದ್ರೆ ಕನಿಷ್ಠ ಒಂದು ಐವತ್ತರಿಂದ ನೂರು ಕೋಟಿ ರೂಪಾಯಿ ಬೇರೆ ಬೇರೆ ಇಲಾಖೆಲ್ಲ ಸೇರಿಸಿ ಅನುದಾನವನ್ನು ಕೊಟ್ರೆ ನಾವು ಕೂಡ ಗೌರವದಿಂದ ಆಗ್ತೀವಿ ಅದು ಅಲ್ಲೂ ಆಗಬಾರ್ದು ನಮಗೂ ತೊಂದರೆ ಆಗಬಾರ್ದು ಯಾಕಂದ್ರೆ ಯಾವುದೇ ಶಾಸಕ ಬಿಜೆಪಿ ಕೊಟ್ಟಿದ ಗ್ರಾಂಡ್ ಬಿಜೆಪಿ ಮನೆ ಮುಂದೆ ಕಾಂಕ್ರೀಟ್ ಹಾಕಲ್ಲ ಕಾಂಗ್ರೆಸ್ ಅವರು ಇರ್ತಾರೆ ಜೆಡಿಎಸ್ ಅವ್ರು ಇರ್ತಾರೆ ಕಾಂಗ್ರೆಸ್ ಶಾಸಕರು ಮಂತ್ರಿ ಅವ್ರೆ ಅಲ್ಲಿ ಅವರು ಇಲ್ವಾ ಕಾಂಗ್ರೆಸ್ ಅವ್ರ ಇದಾರೆ ಬರೀ ಮನೆ ಮುಂದೆ ಏನೋ ಮಾಡ್ತಾರೆ ನಿಮ್ ಕಾರ್ಯಕರ್ತರು ನಮ್ ಕ್ಷೇತ್ರದಲ್ಲಿ ಇರ್ತಾರೆ ಡೆವಲಪ್ಮೆಂಟ್ ವಿಚಾರದಲ್ಲಿ ತಾರತಮ್ಯ ಮಾಡ ನೀವ್ ಇನ್ ಏನ್ ಬೇಕಾದ್ರೂ ಮಾಡ್ರಿ ಪಾಲಿಟಿಕ್ಸ್ ಅಲ್ಲಿ ಬೇಕಾದ್ರೆ ಅದನ್ನ ಅದಕ್ಕೋಸ್ಕರ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷ ಇದ್ ಮುಗಿದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಸಂಬಂಧಪಟ್ಟ ಇಲಾಖೆ ಅನುದಾನದ ಘೋಷಣೆ ಏನ್ ಮಾಡಿದ್ರೆ ನಾವು ಕೂಡ ಖುಷಿಯಾಗಿ ಕ್ಷೇತ್ರಕ್ಕೆ ಹೋಗ್ತೀವಿ ಇಲ್ಲ ಅಂದ್ರೆ ಇಲ್ಲಿವರೆಗೂ ಚರ್ಚೆ ಮಾಡಿ ಏನು ಫಲಿತಾಂಶ ಬರ್ಲಿಲ್ಲ ಅಂತಂದ್ರೆ ಖಂಡಿತ ಕೂಡ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರೋದಿಲ್ಲ ಮತ್ತು ಇಲಾಖೆ ಯಾರು ಮಂತ್ರಿಗಳಿದಾರಲ್ಲ ಅವ್ರಿಗೂ ಕೆಟ್ಟ ಹೆಸರು ಬರ್ತದೆ ಮತ್ತೆ ಅಧಿಕಾರಿಗಳು ಅಷ್ಟೇ ಇವತ್ತು ನೀವು ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಅಧಿಕಾರಿಗಳು ಏನ್ ಮಾತ್ರ ಕೈ ತೋರಿಸ್ಕೊಳ್ತಾವ್ರೆ ಅವರು ಕೂಡ ನಾವು ಸರಿ ಇಲ್ಲ ಅಂದ್ರೆ ಅವರು ಕೂಡ ನಮ್ಮನ್ನು ಆಟ ಆಡಿಸ್ತಾವ್ರೆ ಅದನ್ನ ಕಡೆಗೆ ಸ್ಯಾಂಕ್ಷನ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನಮ್ ಸೊ ಅದಕ್ಕೋಸ್ಕರ ಬೆಂಗಳೂರು ವಿಶೇಷವಾಗಿ ಎಲ್ಲ ತಾವೆಲ್ಲ ಕೂಡ ಅಲ್ಲಿ ಬರ್ತೀರಿ ತಾವು ಕೂಡ ಅಲ್ಲಿ ಕೆಲವು ಮನೆಗಳನ್ನು ಕಟ್ಕೊಂಡು ವಾಸ ಮಾಡ್ತಾ ಇರ್ತೀರಿ ಬೆಂಗಳೂರು ಕೇವಲ ಅದು ಇಡೀ ಕರ್ನಾಟಕ ಜನತೆಗೆ ಸೇರಿರ್ತಕ್ಕಂಥದ್ದು ಕಸದ ಸಮಸ್ಯೆ ಐತೆ ಪಾರ್ಕ್ ಮೇಂಟೆನೆನ್ಸ್ ದುಡ್ಡು ಕೊಡ್ತಾ ಇಲ್ಲ ಕೆರೆ ಮೇಂಟೆನೆನ್ಸ್ ದುಡ್ಡು ಕೊಡ್ತಾ ಇಲ್ಲ ಲೈಟ್ ದುಡ್ಡು ಕೊಡ್ತಾ ಇಲ್ಲ ಟ್ರಾಫಿಕ್ ಸಮಸ್ಯೆ ಇದ್ರ ಮಧ್ಯೆ ನಾವ್ ಹೆಂಗ ಮಾಡೋದನ್ನ ಸಮರ್ಥವನ್ನ ನಾವು ಈ ಅಸೆಂಬ್ಲಿ ಮುಗಿಸ್ಕೊಂಡು ಹೋಗೋ ಸಹ ಬಿಟ್ಟು ಇಲ್ಲಿ ಅನೌನ್ಸ್ ಮಾಡ್ಬೇಟೆ ಅಧ್ಯಕ್ಷಬಿಟ್ರ ಏನ್ರಿ ಮುಗಿಸ್ಬಿಟ್ರಾ ಇಲ್ಲ ಇಲ್ಲ ಮಾತಾಡ್ತಿ ನಮ್ಮ ಮಂತ್ರಿಗಳು ಹೇಳ್ತಾವ್ರ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿದ್ದೀರಿ ವಿಶ್ವನಾಥ್ ಅವ್ರಿಗೆ ಸಭಾಧ್ಯಕ್ಷ ಇಷ್ಟೊತ್ತು ಈ ಸುನಿಲ್ ಅಣ್ಣ ವಿಶ್ವಣ್ಣ ನಮ್ ಸರ್ಕಾರದಲ್ಲಿ ದುಡ್ಡಿಲ್ಲ ಲಾಸ್ ಆಗ್ಬಿಟ್ಟೈತೆ ಅಂಚಕ್ ದುಡ್ಡಿಲ್ಲ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಕೊಟ್ಟದ ಇಪ್ಪತ್ತೈದು ಸಾವಿರ ಕೋಟಿ ಅಧ್ಯಕ್ಷ ಅವ್ರದ್ದು ಇವಾಗ ಎಲ್ಲಿಂದ ಸಾವಿರ ಕೋಟಿ ಮಾತಾಡ್ಕೊಂಡು ಅಧ್ಯಕ್ಷೆ ರೂಲ್ ಸಿಕ್ಸ್ಟೀನ್ ಅಂತ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಧನ್ಯವಾದಗಳು ಸನ್ಮಾನ ಮುಖ್ಯಮಂತ್ರಿಗಳು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಅನ್ನ ಮನ್ನೆ ಮಾಡುವ ಮುಖಾಂತರ ಈ ಕರ್ನಾಟಕದ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಆದ್ರೆ ಇದು ರೈಟ್ ನ್ಯೂಸ್